ಇಸ್ರೋ ನಡೆಸುತ್ತಿರುವ ಐತಿಹಾಸಿಕ ಗಗನಯಾನ ಯೋಜನೆ ಮೂಲಕ ನಾಲ್ವರು ಗಗನಯಾತ್ರಿಕರು ಬಾಹ್ಯಾಕಾಶಕ್ಕೆ ಹಾರಲಿದ್ದಾರೆ. ಇವರ ಹೆಸರು ಅಧಿಕೃತವಾಗಿ ಬಹಿರಂಗಗೊಳಿಸಿದ್ದಾರೆ. ಈ ನಾಲ್ವರು ಪೈಲಟ್ಗಳು ಯಾರು, ಎಲ್ಲಿನವರು, ಇದರ ಮಾಹಿತಿ ನಿಮ್ಮ ಮುಂದೆ.
ಇಸ್ರೋದ ಗಗನಯಾನ ಯೋಜನೆ ಅಡಿ ಬಾಹ್ಯಾಕಾಶಕ್ಕೆ ಹಾರಲಿರುವ ನಾಲ್ವರು ಭಾರತೀಯ ಗಗನಯಾತ್ರಿಗಳ ಹೆಸರನ್ನ ಪ್ರಧಾನಿ ನರೇಂದ್ರ ಮೋದಿ ಪ್ರಕಟಿಸಿದ್ದಾರೆ. ಕೇರಳದ ತಿರುವನಂತಪುರಂನಲ್ಲಿರುವ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿದರು. Captain P Balakrishnan Nair, group captain Ajit Krishnan, group captain Angad Pratap ಮತ್ತು ವಿಂಗ್ ಕಮಾಂಡರ್ ಎಸ್ ಶುಕ್ಲಾ ಅವರು ಕಕ್ಷೆಗೆ ಹಾರಲಿರುವ ಗಗನಯಾನಿಗಳಾಗಿದ್ದಾರೆ. ಇವರಿಗೆ ರೆಕ್ಕೆಗಳನ್ನು ನೀಡುವ ಮೂಲಕ ಮೋದಿ ಶುಭ ಕೋರಿದ್ದಾರೆ. ಗಗನಯಾತ್ರಿಗಳನ್ನ ಭೇಟಿ ಮಾಡುವುದಕ್ಕೆ ಮತ್ತು ಅವರನ್ನ ದೇಶದ ಮುಂದೆ ಪರಿಚಯಿಸುವುದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಸಂತೋಷವಾಗಿದೆ. ನಾನು ಅವರನ್ನ ಇಡೀ ದೇಶದ ಪರವಾಗಿ ಅಭಿನಂದಿಸೋದಕ್ಕೆ ಬಯಸ್ತೀನಿ. ನೀವು ದೇಶದ ಹೆಮ್ಮೆ ಎಂದು ಮೋದಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್, ಕೇರಳ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್, ಕೇರಳ ಸಿಎಂ ಪಿಣರಾಯಿ ವಿಜಯನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಯಾರು ಈ ನಾಲ್ವರು ಗಗನಯಾತ್ರಿಗಳು? ಚಂದ್ರಯಾನವನ್ನು ಯಶಸ್ವಿಯಾಗಿ ಮಾಡಿರುವ ಇಸ್ರೋ ಮೊದಲ ಬಾರಿಗೆ ಗಗನಯಾನಕ್ಕೆ ಕೈ ಹಾಕ್ತಾ ಇದೆ. ಗಗನಯಾತ್ರಿಗಳನ್ನ ಬಾಹ್ಯಾಕಾಶಕ್ಕೆ ಹೊತ್ತೊಯ್ಯಲಿರುವ ನಾಲ್ಕನೇ ದೇಶ ಭಾರತವಾಗಿದೆ. ಹೀಗಾಗಿ ಇದು ಐತಿಹಾಸಿಕ ಎನಿಸಿದೆ. ಗಗನಯಾನವು ಮಾನವರನ್ನ ಬಾಹ್ಯಾಕಾಶಕ್ಕೆ ಹೊತ್ತು ಹೋಗುವ ಯೋಜನೆಯಾಗಿದೆ. ಯೋಜನೆಯಲ್ಲಿ ಬಾಹ್ಯಾಕಾಶಕ್ಕೆ ಹೋಗಲಿರುವ ನಾಲ್ವರು ಗಗನಯಾತ್ರಿಗಳನ್ನ ಆಯ್ಕೆ ಮಾಡಲಾಗಿದೆ. ಯಾವಾಗ ಆಗಲಿದೆ ಗಗನಯಾನ? ಬಾಹ್ಯಾಕಾಶಕ್ಕೆ ಖಾಲಿ ನೌಕೆಗಳನ್ನ ಕಳುಹಿಸುವುದಕ್ಕೂ ಮನುಷ್ಯರನ್ನ ಕಳುಹಿಸುವುದಕ್ಕೂ ವ್ಯತ್ಯಾಸ ಇದೆ. ಗಗನಯಾತ್ರಿಗಳಿಗೆ ಎಂಥ ಸಂದರ್ಭದಲ್ಲೂ ಅಪಾಯವಾಗದಂತೆ ಎಚ್ಚರ ವಹಿಸಬೇಕಾಗತ್ತೆ. ಅದಕ್ಕಾಗಿ ಇಸ್ರೋ ಸಂಸ್ಥೆ ತರಾತುರಿಯಲ್ಲಿ ಗಗನಯಾನ ಯೋಜನೆ ನಡೆಸ್ತಾ ಇಲ್ಲ. ಮನುಷ್ಯರನ್ನ ಹೊತ್ತೊಯ್ಯುವ ಮುನ್ನ 2ರಿಂದ 3 ಮಾನವರಹಿತ ಗಗನಯಾನಗಳನ್ನ ಕೈಗೊಳ್ಳಲಿದೆ. ಈ ವರ್ಷವೇ ಸರಣಿಯಾಗಿ ಈ ಅನ್ಮ್ಯಾನ್ಡ್ ಮಿಷನ್ ನಡೆಯಲಿದೆ. ಇವು ಯಶಸ್ವಿಯಾಗಿದ್ದು ಖಾತ್ರಿಯಾದ ಬಳಿಕ ಮನುಷ್ಯರನ್ನ ಬಾಹ್ಯಾಕಾಶಕ್ಕೆ ಕಳುಹಿಸೋದಕ್ಕೆ ಇಸ್ರೋ ಯೋಜಿಸಬಹುದು. ಮುಂದಿನ ವರ್ಷ ಈ ಐತಿಹಾಸಿಕ ಹೆಜ್ಜೆ ಇಡೋ ನಿರೀಕ್ಷೆ ಇದೆ. ಬೆಂಗಳೂರಿನಲ್ಲಿ ನಾಲ್ವರು ಯಾತ್ರಿಗಳಿಗೆ ತರಬೇತಿ. 2019ರಲ್ಲಿ ಗಗನಯಾನ ಯೋಜನೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಟೆಸ್ಟ್ ಪೈಲಟ್ಗಳನ್ನು ಆಹ್ವಾನಿಸಲಾಗಿತ್ತು. 12 ಪರೀಕ್ಷಾರ್ಥ ಪೈಲಟ್ಗಳು ಮೊದಲ ಸುತ್ತಿನಲ್ಲಿ ಆಯ್ಕೆಯಾಗಿದ್ರು. ಮುಂದಿನ ಹಲವು ಸುತ್ತುಗಳ ಬಳಿಕ ನಾಲ್ವರನ್ನ ಶಾರ್ಟ್ ಲಿಸ್ಟ್ ಮಾಡಲಾಯಿತು. ಈ ನಾಲ್ವರನ್ನ ಭಾರತದ ವಿವಿಧ ಸೇನಾ ಪಡೆಗಳಲ್ಲಿ ಆಯೋಜಿಸಿ ನಾನಾ ತರಬೇತಿಗಳನ್ನ ಕೊಡಿಸಲಾಗಿದೆ. ರಷ್ಯಾದಲ್ಲೂ ಇವರಿಗೆ ಟ್ರೈನಿಂಗ್ ನೀಡಲಾಗಿದೆ. ಸಿಮ್ಯುಲೇಟರ್ಗಳನ್ನು ಬಳಸಿಯೂ ತರಬೇತಿ ಕೊಡಲಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.